ನಮಸ್ಕಾರ ರೀ ಅಪ್ಪ ಎಲ್ಲರಿಗೂ, ಹೆಂಗೆ ಅದೀರಿ? ನಾ ಅಂತೂ ಮಸ್ತ್ ಅದೇನು ನೋಡ್ರಿ. ಇವತ್ತು ಬರ್ರಿ ನಮ್ಮ ಸಿದ್ದಾರೂಢ ಅಜ್ಜನ ಮಠಕ್ಕೆ ಹೋಗಿ ದರ್ಶನ ಪಡ್ಕೊಂಬರೋಣ. ನಿನ್ನೆ ಜಾತ್ರೆ ಇತ್ತು ರೀ ಅಜ್ಜಂದ, ನಿನ್ನೆ ನಂಗೆ ಬರೋಕ್ಕಾಗಲಿಲ್ಲ ಮತ್ತು ಭಾಳ ರಶ್ ಇರ್ತೈತೆ ರೀ ನಿನ್ನೆ. ಇವತ್ತು ನೀವು ನೋಡಾಕತ್ರ ಭಾಳ ಅಂದ್ರೆ ಭಾಳ ರೋಡೆಲ್ಲ ಖಾಲಿ ಐತಿ. ನಮ್ಮ ಹುಬ್ಳಿ ಮಂದಿ ಗೊತ್ತಾಕೈತ್ರಿ ನಿನ್ನೆಗೂ ಇವತ್ತಿಗೂ ಎಷ್ಟು ವ್ಯತ್ಯಾಸ ಐತಂತ. ನಿನ್ನೆ ತೇರು ಎಳ್ದಿರ್ತಾರೆ, ಎಳೆದು ಅಲ್ಲೇ ನಿಲ್ಸಿರ್ತಾರೆ ರೀ. ಇವತ್ತು ಅಮಾವಾಸ್ಯೆ ಐತಿ. ಸೊ ಇವತ್ತು ಸಹ ದೂರ ದೂರಿಂದ ಬಂದು ಅಜ್ಜನ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಇದು ಅನುಭವ ಮಂಟಪ ರೀ ಇದು. ಇಲ್ಲಿ ನೋಡ್ರಿ ಎಷ್ಟು ಜನ ಇದ್ದಾರೆ. ಮತ್ತು ಇದ್ರ ಅನುಭವ ಮಂಟಪದೊಳಗೆ ಕೂತ್ಕೊಂಡು ದೇವ್ರ ಧ್ಯಾನವನ್ನು ಮಾಡಿ ಮಾಡ್ತಿರ್ತಾರೆ ಜನ. ಮತ್ತು ಇಲ್ಲಿ ಸುತ್ತಲೂ ವಾಕ್ಯಗಳನ್ನ ಬರೆದಿರ್ತಾರೆ ರೀ. ಅವ್ನ ಓದಕತ್ರ ಏನೋ ಒಂಥರ ಮೈ ಜುಮ್ ಅಂತೈತಿ. ಒಂದೊಂದು ವಾಕ್ಯದೊಳಗೂ ಅಷ್ಟು ಪವರ್ ಐತ್ರಿ. ಸಿದ್ದಾರೂಢ ಅಂಗಾರ ದೇಶಕ್ಕೆಲ್ಲ ಬಂಗಾರ ಅಂತ ಹೇಳ್ಬೋದು ರೀ. ಅಷ್ಟು ಪವರ್ ಐತೆ ನಮ್ಮ ಅಜ್ಜನ ಕಡೆ. ನೋಡ್ರಿ ಎಷ್ಟು ಜನ ಇದ್ದಾರೆ. ಸೊ ಆನಂತರ ಗುರುನಾಥ ರೋಡ್ ಅಜ್ಜರ್ದು, ಆಮೇಲೆ ಸಿದ್ದಾರೂಢ ಅಜ್ಜರ ಮಠ ಇರ್ತೈತ್ರಿ, ನೋಡ್ಬೋದು. ಆಮೇಲೆ ಹೊರಗಡೆ ಎಲ್ಲ ಭಾಳ ಥರದಂತಹ ರುದ್ರಾಕ್ಷಿ ಹಾಕಿರ್ತಾರೆ. ಮತ್ತು ಕಂಬಳಿ ಇರ್ತೈತ್ರಿ, ಕಂಬಳಿ ದಾರ ಅದೆಲ್ಲ. ಇದು ನೋಡ್ರಿ ಒಂಥರ ಏನೋ ಡಿಫ್ರೆಂಟ್ ಐತಿ. ಅಂದ್ರೆ ಬೇರೆ ಬೇರೆ ಡಿಸೈನ್ ರುದ್ರಾಕ್ಷಿಗಳದಾವ ಇಲ್ಲಿ. ಸೊ ಅಜ್ಜನ ದರ್ಶನ ಮಾಡ್ಕೊಂಡು ನಂತರ ನಾವು ಸೀದಾ ಮೂರು ಸಾವಿರ ಮಠಕ್ಕೆ ಬಂದ್ವಿ ರೀ. ಇಲ್ಲಿ ಮೂರು ಸಾವಿರ ಮಠದೊಳಗೂ ಆ ಅಜ್ಜಾರ ದರ್ಶನ ಮಾಡಿಕೊಂಡು ಹೋದ್ರಾತಂತ ಬಂದ್ವಿ. ಇಲ್ಲಿ ನೋಡ್ಬೇಕ್ರಿ, ಒಂದು ಹತ್ತು ಹನ್ನೆರಡು ಜನ ಅಜ್ಜಿಗಳು ಬಂದಿದ್ರು. ಅವ್ರು ನೋಡಕ್ಕೆ ಭಾಳ ಚಂದ ಅನ್ನಿಸ್ತ್ರಿ. ಎಲ್ಲಿಂದ ಬಂದಿರಿ ಅಂತ ಕೇಳಿದ್ವಿ. ಸೊ ಬಾಗಲಕೋಟೆಯಿಂದ ಬಂದೇವಂದ್ರು. ನೀವು ಸಹ ನೋಡ್ಬೋದು. ಆಮೇಲೆ ದರ್ಶನ ಮಾಡಿಕೊಂಡು ಅನ್ನ ಪ್ರಸಾದವನ್ನು ಸೇವನೆ ಮಾಡಿಕೊಂಡು ಸೀದಾ ಊರಿಗೆ ಬಂದ್ವಿ ರೀ ನಾವು. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. Thank you.